ಮರೆ ಜನ್ಮ ಕೊಟ್ಟು ನಮ್ಮನ್ನು ಇಲ್ಲಿ ಬಂದು ಸಾಕ್ತಾ ಇದ್ದಾರೆ ಅವರು.
ಪಾಗಲ್ ಪ್ರೇಮಿ ಅಂತ ಸರ್.
ಹ್ಮ್
ಸೊ ಮಾಗಡಿಯಲ್ಲಿ ನಾನು ಇವನ್ನ ತುಂಬಾ ಕಷ್ಟಪಟ್ಟು ಒದೆ ತಿಂದು ಕರ್ಕೊಂಬಂದೀನಿ ಸರ್. ಏ ಸುಮ್ಮನಿರ ಅಪ್ಪಾಜಿ. ಸರ್, ಈ ಮಗು ಬಂದು ತಾಯಿನೇ ಬೇಡ ಅಂತ ಬಿಟ್ಬಿಟ್ಟೋದ್ರು.
ಮಗು.
ಹಾ
ಸೊ ಇವನಿಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ ನಾನು ಬಾಪಿಸ್ಟ್ ಹಾಸ್ಪಿಟಲಲ್ಲಿ.
ನೀವು
ಹತ್ತು ಲಕ್ಷ ದುಡ್ಡು ಖರ್ಚು ಮಾಡಿ ಉಳಿಸಿರೋದು ಅದು ಜನಗಳ ಸಪೋರ್ಟಿಂದ.
ಹ್ಮ್
ಸೊ ಇಲ್ಲೆಲ್ಲ ನಿಜವಾಗ್ಲೂ ಖುಷಿ ಆಗುತ್ತೆ. ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ದೇವ್ರ ಮಕ್ಳಿದ್ದಂಗೆ.
ಹ್ಮ್
ಸೊ ಇಲ್ಲಿ ನೋಡ್ಬೋದು ನೀವು, ತುಂಬಾ ರೇಷನ್ ಇದೆ. ಏನಪ್ಪ ಆಶ್ರಮದಲ್ಲಿ ಇಷ್ಟೊಂದು ರೇಷನ್ ಇಟ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೀರಾ.
ಹ್ಮ್
ಸೊ ತುಂಬಾ ಜನ ಈ ಸೊಸೈಟಿ ಅಕ್ಕಿನ ನನಗೆ ಡೊನೇಟ್ ಮಾಡ್ತಾರೆ. ಸೊ ಅವ್ರ ಮನೇಲಿ ಯೂಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತಂದು ಕೊಡ್ತಾರೆ. ಸೊ ನಾವಿಲ್ಲಿ ಎಷ್ಟು ಯೂಸ್ ಮಾಡೋಕ್ಕಾಗತ್ತೆ, ರೋ ಇಡ್ಲಿಗಾಗಿರ್ಬೋದು, ಊಟಕ್ಕಾಗಿರ್ಬೋದು ಯೂಸ್ ಮಾಡಿಕೊಂಡು ಜಾಸ್ತಿ ಆದರೆ ನಾನು ಏನು ಮಾಡ್ತೀನಿ, ಈ ಥರದ್ದೆಲ್ಲ ಪ್ಯಾಕ್ ಮಾಡ್ತೀನಿ. ಪ್ಯಾಕ್ ಮಾಡಿ ಯಾರ್ಯಾರು ರೋಡಲ್ಲಿ ಇರ್ತಾರೆ, ಅಸಹಾಯಕರು, ನಿರ್ಗತಿಕರ ಥರ, ಮತ್ತು ಶೆಡ್ಗಳು ಹಾಕೊಂಡು ಊಟ ಇಲ್ಲದೆ ಇವತ್ತಿನ ಕೋವಿಡ್ ಟೈಮಲ್ಲಿ ಸಂಪಾದನೆ ಇಲ್ಲದೆ ತುಂಬ ಜನ ಕಷ್ಟಪಡ್ತಿದ್ದಾರೆ ಸರ್. ಅಂಥವ್ರು ಯಾರಿಗೂ ಕಷ್ಟ ಆಗಬಾರ್ದು, ನಮ್ಮ ಕೈಲಾಗಿದ್ದ ಅಳಿಲ್ ಸೇವೆನ ನಿಸ್ವಾರ್ಥವಾಗಿ ಮಾಡ್ಬೇಕಂತೇಳಿ ಪ್ರತಿಯೊಬ್ಬರಿಗೂ ನಾನು ಎಲ್ಲೇ ಗಾಡೀಲಿ ಹೋದ್ರು ಗಾಡೀಲಿ ಒಂದು ಹತ್ತು ಪ್ಯಾಕೆಟ್ ಇಟ್ಕೊಂಡಿರ್ತೀನಿ. ಸೊ ಎಲ್ಲೇ ಕಾಣಿಸಿದ್ರು ನಾನು ಕೊಟ್ಬಿಟ್ಟು ಕೊಟ್ಬಿಟ್ಟು ಹಂಗೆ ಹೋಗ್ಬಿಡ್ತೀನಿ ಸರ್. ಸೊ ಇದು ನಮ್ಮ ashrama.
ಈ ಕಡೆ ಅಡುಗೆ ಮನೆನಾ ಇದು?
ಇದು ನಮ್ದು ಅಡುಗೆ ಮನೆ, ಒಂದು ಸಿಂಪಲ್ ಆಗಿದೆ. ಸೊ ದೊಡ್ಡ ಮಟ್ಟದಲ್ಲಿ ಇಲ್ಲ, ಚಿಕ್ಕದಾಗಿದೆ.
ಹ್ಮ್
ದಯವಿಟ್ಟು ಬನ್ನಿ
ಬರ್ತೀನಿ.
ಸರ್. ಇಲ್ಲಿ ಎಲ್ಲ ಈ ತರ ವ್ಯವಸ್ಥೆ ಮಾಡಿದೀವಿ. ಸೊ ಚಿಕ್ಕದಾಗಿದೆ. ಇವ್ರು ನಮ್ಮ ತಾಯಿಯವರು. ಎಲ್ರಿಗೂ ಬಿಸಿ ಬಿಸಿ ಮುದ್ದೆ, ಯಾರಿಗೂ ಇದಾಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲೇ ಬಿಸಿ ಬಿಸಿ ಮುದ್ದೆನ ನಾವು ರೆಡಿ ಮಾಡಿ ಮಧ್ಯಾಹ್ನ ಟೈಮ್ಗೆ ಬಿಸಿ ಮುದ್ದೆ, ರಾಗಿ ಮುದ್ದೆ ಮಾಡಿ ಸಾಂಬಾರು ಎಲ್ಲ ಇಲ್ಲೇ ರೆಡಿ ಮಾಡಿ ಕೊಡ್ತೀವಿ. ಸೊ ಕೆಲಸಕ್ಕೆ ಅಂತ ನಾವು ಯಾರನ್ನೂ ಇಟ್ಕೊಂಡಿಲ್ಲ, ಯಾಕಂತ ಹೇಳಿದ್ರೆ ಸಂಬಳ ಕೊಡೋಷ್ಟು ನಮಗೆ ದೇವ್ರ ಶಕ್ತಿ ಕೊಟ್ಟಿಲ್ಲ. ಸೊ ಹಂಗಾಗಿ ನಮ್ಮ ತಾಯಿಯವರೇ ಎಲ್ಲ ನೋಡ್ಕೊಳ್ತಾರೆ. ಈ ಥರ ವ್ಯವಸ್ಥೆ ಮಾಡಿ.
ಓಕೆ, ಇನ್ನ ಬೆಡ್ಗಳು
ಇವರು ನಮ್ಮ ಅನ್ನದಾತರು. ಸೊ ಇಲ್ಲಿ ನಾವು ನಿಜ ಹೇಳ್ಬೇಕಂದ್ರೆ ಎಲ್ಲರೂ ಹೇಳ್ತಾರೆ ಭಟ್ರಿಗೆ ಸಂಬಳ ಕೊಡದೆ ಹೆಂಗ್ರಿ ನಡೆಸ್ತೀರಾ ಅಂತ ಕೇಳ್ಬೋದು ಕ್ವಶನ್ನು. ಇವರು ಜೀವನದಲ್ಲಿ ನೊಂದು ಬೆಂದು ಬಂಧುಗಳೆಂಬ ಬಂಧನದಿಂದ ದೂರ ಆಗಿ ಆಚೆ ಬಂದರು. ಬಟ್ ಅವರು ಒಂದು ಮಾತು ಹೇಳ್ತಾರೆ, ಸರ್ ನೀವೊಂದು ಇಷ್ಟು ಜನಕ್ಕೆ ನೀವು ಸಹಾಯ ಮಾಡ್ತಿದ್ದೀರಾ, ನಂದು ಒಂದು ಅಳಿಲ್ ಸೇವೆ ಆಗಬೇಕು, ನಾನು ಇಲ್ಲಿಗೆ ನೊಂದು ಬಂದಿದ್ದೀನಿ, ನನಗೆ ಅಡುಗೆ ಕೆಲಸ ಬರುತ್ತೆ, ನಾನು ಫ್ರೀಯಾಗಿ ಇಲ್ಲಿ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಪ್ರತಿಯೊಬ್ಬರಿಗೂ ಅನ್ನ ಎಲ್ಲ ಅವರೇ ಹಾಕೋದು, ಅನ್ನದಾತರು ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಏನ್ ಹೇಳ್ತೀರಾ ನೀವು?
ಏನಿಲ್ಲ, ನಮ್ಮ ನಾವಿಲ್ಲೇ ಬೆಂಗಳೂರೇ.
ಎಲ್ಲಿಂದ ಬಂದಿರೋದು ನೀವು? ಹಾ, ಏನಕ್ಕೆ ಬಂದ್ರಿ ಇಲ್ಲಿಗೆ?
ಯಾರು ಎಲ್ಲ ದೂರ ಮಾಡಿದ್ರು, ಅದಕ್ಕೆ ನಾವು
ಏನಕ್ಕೆ ದೂರ ಮಾಡಿದ್ರು ನಿಮ್ಮವ್ರನ್ನ?
ಕೈಲಿರೋವರೆಗೂ ಮಾಡಿಸ್ಕೊಂತಾರೆ, ಆಮೇಲೆ
ಮಕ್ಕಳು ಕೂಡ ನಿಮ್ಮ ಇದು ಹೆಂಡತಿ ಹೆಂಡತಿ ಇದ್ದಾರ ಬದುಕಿದಾರ?
ಯಾರಿಲ್ಲ. ಎಲ್ಲ ಇದ್ದಾರೆ, ಬದುಕಿದ್ದಾರೆ ಎಲ್ಲ, ಸತ್ ಸತ್ತಿದ್ದಾರೆ.
ಹೆಂಡ್ತಿನೂ ಬದುಕಿದ್ದಾರೆ, ಸತ್ತಿದ್ದಾರೆ ಹೆಂಡತಿ, ನಿಮ್ಮ ಪಾಲಿಗೆ ಸತ್ತಿದ್ದಾರೆ.
ನಮ್ಮ ಪಾಲಿಗೆ ಸತ್ತಿದ್ದಾರೆ.
ಹಾ,
ನಾನು ಅದಕ್ಕೆ ಅವ್ರನ್ನ ಅಪ್ಪಾಜಿ ಅಂತ
ಇಲ್ಲಿ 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 ಯಾವಾಗ ಬಂದ್ರಿ ನೀವು? ಎಷ್ಟು?
ಈಗ ಬಂದು ಆಗಲೇ ಏಳು ತಿಂಗಳಾಯಿತು,
ಏಳು ತಿಂಗಳಾಯ್ತು. ಏಳು ತಿಂಗಳು ನೀವೇ ಅಡುಗೆ ಮಾಡ್ತಾ ಇದ್ದೀರಾ?
ಏಳು ತಿಂಗಳು.
ಮುಂಚೆ ಎಲ್ಲಿ ಕೆಲಸ ಎಲ್ಲ ಮಾಡ್ತೀರಿ ನೀವು?
ಇಲ್ಲಿ ನಾನು ಅಲ್ಲಿ ಬೇರೆ ಕೆಲಸ, ನಾನು ಸ್ಕೂಲ್ ಬ್ಯಾಗ್ ಇದೆಲ್ಲ ಮಾಡ್ತಾಯಿದ್ದೆ.
ಹಾ,
ಅದು ಲಾಕ್ಡೌನಿಂದ ಸ್ವಲ್ಪ ಲಾಸ್ ಆಯಿತು.
ಏನಿತ್ತು ನಿಮ್ಮ ಹತ್ರ ದುಡ್ಡು ಆಸ್ತಿ ಎಲ್ಲ ಬರ್ಸ್ಕೊಂಬಿಟ್ರಾ?
ಯಾವುದು ಆಸ್ತಿ ಇಲ್ಲ, ಏನಿಲ್ಲ, ಏನೂ ಇಲ್ಲ.
ಹಾ,
ನಮ್ಮ ಕೈಯಲ್ಲಿ ಆ ಶಕ್ತಿ ಇರೋವರೆಗೂ ದುಡಿಸ್ಕೊಂಡ್ರು, ದೂರ ಮಾಡಿದ್ರು.
ಹ್ಮ್ ಹೌದಾ? ಏನಕ್ಕೆ ದೂರ ಮಾಡು ಅಂತ ಏನು ಹೇಳಿಲ್ವಾ ಅವ್ರು?
ಏನಿಲ್ಲ ಏನಿಲ್ಲ, ನಾವು ಮಾಡಿಕೊಡ್ತಾ ಇದ್ವಿ ಅವಾಗ ಹತ್ರ ಹತ್ರ ಇಟ್ಕೊಂಡಿದ್ರು.
ಹಾಂ,
ನಮ್ಮ ಕೈಯಲ್ಲಿ ಸ್ವಲ್ಪ ಡೌನ್ ಆಯಿತು.
ಕಳಿಸ್ಬಿಟ್ರು. ಇಲ್ಲಿತ್ತು ಅಂತ ನಿಮ್ಗೇನು ಗೊತ್ತಾಯ್ತು ಇಲ್ಲಿದ್ದಾರೆ ಅಂತ? ಈ ಥರ
ಇಲ್ಲಿ ನಮ್ಮ ಸ್ನೇಹಿತರು ಎಲ್ಲ ಸ್ವಲ್ಪ ಇದು ಮಾಡಿ ಸರ್ಚ್ ಮಾಡಿ ಇಲ್ಲಿ ಸೇರಿಸಿದ್ದು.
ನಿಮ್ಮ ಸ್ನೇಹಿತರು ಬರ್ತಿದ್ದಾರೆ, ನಿಮ್ಮ ಸ್ನೇಹಿತರು ನೋಡ್ಕೊಂಡು
ಎಲ್ಲೆಲ್ಲ ಯಾವನು ಬರಲ್ಲ,
ಅವತ್ತು ಫೋನ್ ಮಾಡಿದ್ದು ಸರ್, ಇದುವರೆಗೂ ಬಂದಿಲ್ಲ.
ಯಾರು ಬರಲ್ಲ. ಹ್ಮ್
ಬಟ್ ಇವ್ರನ್ನ ನಾನು ಅಪ್ಪಾಜಿ ಅಂತಾನೆ ಕರೆಯೋದು.
ಹ್ಮ್
ಬಟ್ ಅವರು ಅಷ್ಟೇ ತುಂಬ ನೀಟಾಗಿ ಸರ್, ಭಟ್ರು ಇದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ಸರ್, ಅದಂತೂ ಸೀರಿಯಸ್ ಆಗಿ ಹೇಳ್ತೀನಿ. ಇವತ್ತಿನ ಭಟ್ರು ಬಂದ್ರೂ ಎಷ್ಟು ಸಂಬಳ ಕೊಡ್ಬೇಕು ನಿಮಗೆ ಗೊತ್ತು, ತುಂಬ ಕಷ್ಟ ಪಡಬೇಕಾಗಿತ್ತು ನಾನು. ಆ ಒಂದು ಬೆಟ್ಟದಂಥ ಒಂದು ಇದನ್ನ ಇವರು ಆರಾಮಾಗಿ ನನಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ರು.
ಏನಿಲ್ಲ ಏನಿಲ್ಲ, ಅವೆಲ್ಲ ನಮ್ಮದೊಂದು ಸೇವೆ ಅಷ್ಟೇ, ಸಾಸಿವೆ ಸೇವೆ.
ಹೇಳಿ ನಿಮ್ದು. ಓಕೆ,
Thank you ಅಪ್ಪಾಜಿ.
ಓಕೆ.
ನನ್ನ ಮನೆ ಅಂದರೆ ಹಿಂಗೆ ಇರಬೇಕು, ನನ್ನ ಮನೇಲಿ ಹಿಂಗೆ ಮಲಗಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ನನ್ನ ಲೈಫಲ್ಲೂ ನಾನು ತುಂಬ ಕನಸುಗಳನ್ನ ಕಟ್ಟಿದ್ದೆ. ಸೊ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ನಿರ್ಗತಿಕರು ಅಸಹಾಯಕರಿಗೆ ಒಂದು ಹೊತ್ತಿನ ಊಟಕ್ಕೆ ದಾರಿ ಮಾಡಬೇಕು ಅಂತ. ಸೊ ಇಲ್ಲಿಲ್ಲ ಇಲ್ಲಿರೋರ್ನ ಯಾರನ್ನೂ ನಾನು ಅನಾಥರ ಥರ ನೋಡ್ಕೋಬಾರ್ದು, ಅವ್ರಿಗೆ ನನಗೆ ಆ ಭಾವನೆ ಬರಬಾರ್ದು, ಅವರಲ್ಲಿ ನಾನು ಅನಾಥ, ನಾನು ರೋಡಲ್ಲಿ ಸಿಗದೆ ಅನ್ನೋ ಭಾವನೆ ಬರಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬರಿಗೂ ಅವ್ರಿಗೆ ಆದಂಥ ಸಬ್ ಸಪ್ರೇಟಾಗಿ ಬೆಡ್ಡು, ಕಾಟ್ಸು ಮತ್ತು ಟಿ ವಿ ವ್ಯವಸ್ಥೆ. ಅದು ಕೂಡ ಒಬ್ರು ದಾನಿಗಳು, ಅವ್ರ ಹೆಸರು ಹೇಳ್ಬೇಡ ಅಂತ ಹೇಳಿದ್ದಾರೆ, ಬಟ್ ಆದರೆ ಅವರೊಬ್ಬರು ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ಸೊ ತುಂಬ ದೊಡ್ಡ ಮನಸ್ಸು ಅವ್ರದ್ದು. ಸೊ ಟಿ ವಿನ ಅವರು ಡೊನೇಟ್ ಮಾಡಿದ್ರು. ನೀಟಾಗಿ ನೋಡಿ ಸರ್, ಇದೆಲ್ಲ ವ್ಯವಸ್ಥೆ ಮಾಡಿ ಪ್ರತಿಯೊಬ್ಬರಿಗೂ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಸರ್.
ಇಲ್ಲೊಂದು ಕಡೆ, ಈ ಕಡೆ ಇನ್ನೊಂದು ಕಡೆ.
ಇಲ್ಲೊಂದು ಕಡೆ ಸೊ ಪ್ರತಿಯೊಂದು ಕಡೆನೂ ಅವ್ರಿಗೆ ಸಬ್ ಸಪ್ರೇಟಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್
ಇಲ್ಲಿ ಎಲ್ಲ ಬೆಡ್ ಆಗಿರ್ಬೋದು, ಅವ್ರಿಗೆ ಸಬ್ ಸಪ್ರೇಟಾಗಿ ಮೆಡಿಸಿನ್ ಇಡೋಕೆ ಜಾಗ ಆಗಿರ್ಬೋದು, ಪ್ರತಿಯೊಂದು ಮಾಡಿದೀವಿ.
ಹ್ಮ್
ಆಮೇಲೆ ಇವನ್ ಬಂದ್ಬಿಟ್ಟು ಪಾಗಲ್ ಪ್ರೇಮಿ ಅಂತ ಸರ್.
ಹ್ಮ್
ಸೊ ಮಾಗಡಿಯಲ್ಲಿ ನಾನು ಇವನ್ನ ತುಂಬಾ ಕಷ್ಟಪಟ್ಟು ಒದೆ ತಿಂದು ಕರ್ಕೊಂಬಂದೀನಿ ಸರ್. ಎಷ್ಟು ಹೊಡೆದಿದ್ದಾನೋ ನನಗೆ ಗೊತ್ತಿಲ್ಲ. ಸೊ ಒಂದು ಹುಡುಗಿ ಪ್ರೀತಿಸಿ ಅವಳು ಕೈ ಕೊಟ್ಟ ಮೇಲೆ ಅವನು ಈ ರೀತಿ ಆಗಿರೋದು. ಇವನ್ದು ಸ್ಟೋರಿ ಹೆಂಗೆ ಅಂದ್ರೆ ಚಂದ್ರ ಚಕೋರಿ ಸ್ಟೋರಿ ಇದ್ದಂಗೆ, ಯಾರ ಹತ್ರ ಮಾತಾಡಲ್ಲ, ಯಾರಿಗೂ ತೊಂದರೆ ಕೊಡಲ್ಲ, ಬಟ್ ಮುಟ್ಟಿದ್ರೆ ಮಾತ್ರ ಹೆಂಗ್ ಹೊಡಿತಾನೆ ಅಂತ ಹೇಳಕ್ಕಾಗಲ್ಲ, ಹಂಗ್ ಹೊಡಿತಾನೆ. ಅಂಕಲು ಕ್ಯಾಪ್ಟನ್ ಅಂತಾನೆ ಹೇಳ್ತೀನಿ. ಆಶ್ರಮನ ಕಂಪ್ಲೀಟ್ ಆಗಿ ಎಲ್ಲ ನೀಟಾಗಿ, ನಾನು ಇಲ್ಲ ಅಂದ್ರೂ ಎಲ್ಲ ಇವ್ರದೇ ಜವಾಬ್ದಾರಿ, ಚೆನ್ನಾಗಿ ನೋಡ್ಕೊಳ್ತಾರೆ.
Thank you sir.
ಅವರು ಅಷ್ಟೇ, ಹೇಗೆ ಬಂದರು, ಏನು ಬ ಹೇಗಿದ್ದಾರೆ ಅನ್ನೋದನ್ನ ನೀವೇ ಕೇಳ್ಬೇಕು ಅವ್ರ ಹತ್ರ ಇವಾಗ.
ಸರ್, ಎಲ್ಲಿಂದ ಬಂದ್ರಿ ನೀವು?
ನಾನು ನಾನು ಬ್ಯಾಂಗ್ಳೂರಲ್ಲಿ ಇದೆ ಸರ್. ಮಗನಿಗೆ ಸ್ಟ್ರೋಕ್ ಹೊಡೆದು ಈ ಥರ ಏನೇನೋ ಮಾಡಲಿಕ್ಕೆ ಹೋದೆ ನಾನು. ಮರೆ ಜನ್ಮ ಕೊಟ್ಟು ನಮ್ಮನ್ನು ಇಲ್ಲಿ ಬಂದು ಸಾಕ್ತಾ ಇದ್ದಾರೆ ಅವರು. ಎಲ್ಲರೂ ಚೆನ್ನಾಗವ್ರೆ ಇಲ್ಲಿ.
ನಿಮ್ಮವ್ರು ಯಾರು ಇಲ್ವಾ ನಿಮಗೆ?
ಇದ್ದಾರೆ, ಇದ್ರೇನು ಎರಡು ದಿವಸ, ಇವರು ಎರಡು ದಿವಸ ಅಲ್ಲ, ಲೈಫ್ ಲಾಂಗ್.
ಹ್ಮ್ ಎಷ್ಟು ವರ್ಷ ಆಯ್ತು ಬಂದಿಲ್ಲಿ?
ಇಲ್ಲಿ ವರ್ಷ ಇಲ್ಲ, ಅವನು ಐದು ತಿಂಗಳಾಯಿತು.
ಐದು ತಿಂಗಳಾಯ್ತು.
ಮೆಡಿಷನ್ ಗಿಡಿಷನ್ ಎಲ್ಲ ಕೊಡ್ತಾರೆ. ಇಲ್ಲೇ ಇಲ್ಲೇ ಮಡಗಿದ್ದೀನಿ ಮೆಡಿಷನ್ ಎಲ್ಲ.
ಯಾರ್ಯಾರು ಇರೋದು ನಿಮ್ಮ ಮನೇಲಿ?
ತಾಯಿ ತಂದೆ ಇಲ್ಲ, ಅಣ್ಣ ಇದ್ದಾರೆ, ತಮ್ಮ ಇದ್ದಾರೆ, ನಾನೇ ದೊಡ್ಡವನು. ಎರಡು ತಂಗಿ, ಮೂರು ತಂಗಿಯಲ್ಲಿ ಎರಡು ತಂಗಿ ತೀರೋಗ್ಬಿಟ್ರು. ಅವರು ಮನೆ ಮನೆಗೆ ಹೋಗ್ಬೋದು.
ನಿಮ್ಮ ಮಕ್ಕಳು?
ಒಬ್ಬನೇ ಜಯರಾಮ್ ಅಂದ್ಬಿಟ್ಟು ಕೈ ಕಾಲು ಬಂದಿಲ್ಲ ಅವನಿಗೆ.
ಅವನು ಎಲ್ಲಿದ್ದಾರೆ? ಹಾಸ್ಪಿಟ್ಲ್ ಇದ್ದಾರಾ?
ಇಲ್ಲೇ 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 ಇದ್ದಾನೆ.
ಅವರು ಇಲ್ಲಿದ್ದಾರೆ.
ಅವ್ರನ್ನೂ ಇಲ್ಲೇ ಆಶ್ರಯ
ಹ್ಞೂ
ಇಬ್ಬರು
ಇಲ್ಲ ಇಲ್ಲಿ
ಹಾಂ ಹೌದು.
ಇಲ್ಲೇ ಇದ್ದೀರಾ?
ನಾನು ಮೇಂಟೆನೆನ್ಸ್ ಮಾಡ್ಕೊತೀನಿ. ಸಾರಿ ಹೇಳ್ತಾರೆ, ಈ ಥರ ಈ ಥರ ಮಾಡಪ್ಪ ಈ ಥರ ಅಂದರೆ. ಇವರು ಇವರೊಬ್ಬರು ಬಂದರು.
ಏನು ಕೆಲಸ ಮಾಡ್ತಾ ಇದ್ರಿ ಮುಂಚೆ?
ನಾನು carpenter sir, carpenter and gym instructor.
carpenter.
Prabhakar ಜೊತೆ ಅವನಿದೆ, ಕಾಡಿನ ರಾಜ.
ನಾನು gym instructor, full full gym instructor ನಾನು. ಈಗಲೂ ಸಿಕ್ಸ್ಟಿ ಏಯ್ಟಿ ಇಯರ್ಸ್ ಆಯಿತು. ಈಗಲೂ ಆ ಇಂಟ್ರೆಸ್ಟ್ ಇದೆ ನನಗೆ. ಇಲ್ಲಿ ವ್ಯಾಯಾಮ ಗ್ಯಾಮ ಎಲ್ಲ ಇನ್ನೂ ಸ್ವಲ್ಪ ಕೆಲಸಗಳು ಇದೆ. ಅದಾಗಿದ್ದ ಮೇಲೆ ಸಿಕ್ಕಿದಾಗೆ ಒಂದು ಜಿಮ್ ಗಿಮ್ಮು ಏನನ್ನ ಒಂದು ಯೋಗ ಗೀಗ ಅದು ಇದು ಹೇಳ್ಕೊಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ ಇಲ್ಲಿ. ನೀವು ಬಂದಿದ್ದಕ್ಕೆ ತುಂಬ ಸಂತೋಷ. ನಮ್ಮ ಯೋಗೇಶ್ ಸರ್ಗೆ ನಮಸ್ಕಾರ.
ಏ ಸುಮ್ಮನಿರ ಅಪ್ಪಾಜಿ.
ಯೋಗೇಶ್ ಸರ್,
ಅವ್ರು ನಿಮ್ಮ ಮಗನ?
ಹೌದು, ಇವನು ಅಳ್ತಾನೆ.
ಅವರು ಬೇಜಾರಾಗುತ್ತೆ ಸರ್, ಯಾಕಂದ್ರೆ ದುಡ್ಡು ತಿನ್ನೋ ಜೀವ ಸರ್. ಅವ್ರು ಏನಿಲ್ಲಿ ಕುತ್ಕೊಂಡು ತಿನ್ಬೇಕಾದ ಅಗತ್ಯ ಇಲ್ಲ. ಆದರೆ ಅವ್ರು ಏನಂದ್ರೆ ಪರಿಸ್ಥಿತಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ನೋಡಿ, ಅವರು ನಮ್ಮ ಮೂವತ್ತೆರಡು ವರ್ಷ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಆಯಾಮಾಗಿರ್ತಾರೆ, ಕೆಲಸ ಮಾಡ್ಕೊಂಡು ಸಂಬಳ ತಗೊಂಡು ಚೆನ್ನಾಗಿರ್ತಾರೆ. ಲೈಫ್ ಅನ್ನೋದು ದೇವ್ರು ಹೆಂಗೆ ಅಂದ್ರೆ ಸರ್, ಕಷ್ಟದಲ್ಲಿರೋನ್ಗೆ ಕಷ್ಟ ಕೊಡ್ತಾನೆ ಸರ್. ದೇವ್ರು ಇದಾನ ಇಲ್ವಾ ಅನ್ನೋದು, ನಾನು ದೇವ್ರನ್ನ ಪೂಜೆ ಮಾಡ್ತೀನಿ, ದೇವ್ರನ್ನ ನಾನು ಸಿಕ್ಕಾಪಟ್ಟೆ ಪ್ರೀತಿಸ್ತೀನಿ ಸರ್. ಬಟ್ ಒಂದೊಂದು ಟೈಮ್ ಇದನ್ನೆಲ್ಲ ನೋಡಿದಾಗ ಎಲ್ಲೊಂದ್ ಕಡೆ ದೇವ್ರು ಇದಾನ, ನಮ್ಮ ಭ್ರಮೆನ ಅನ್ನೋಷ್ಟು ಬೇಜಾರಾಗತ್ತೆ. ಮೂವತ್ತೆರಡು ವರ್ಷ
ಇವನು ಇವನಿಗೆ ಹಿಂಗಾಗಿ ಒಂದೂವರೆ ತಿಂಗಳಲ್ಲಿ ಇವ್ರ ತಾಯಿ ತೀರೋಗ್ಬಿಟ್ರು ಸರ್. ಅಲ್ಲೇ ಫೋಟೋ ಫೋಟೋ ಅಲ್ಲಿ ಇದೆ ನೋಡಿ, ಇದೆ
ಸೊ ಅವರು ಸಾಯ್ಬೇಕಂತ ಡಿಸೈಡ್ ಮಾಡ್ತಾರೆ. ಸೊ ಹೊಗೆನೆಕಲ್ ಫಾಲ್ಸ್ಗೆ ಹೋಗಿರ್ತಾರೆ. ಅಲ್ಲಿಂದ ಯಾರೋ ನನ್ನ ನಂಬರ್ ಕೊಟ್ಟು, ನೀವು ಆ ಥರ ಮಾಡ್ಕೋಬೇಡಿ, ಯೋಗೇಶ್ ಅಂತ ಒಬ್ರು ಇದ್ದಾರೆ ಸರ್. ನಾನು ಏನು ಮಾಡ್ಬೋದು ಸರ್, ನಾನೇನು ಕೋಟ್ಯಾಧಿಪತಿನ ಈ ಥರದನ್ನೆಲ್ಲ ಕರ್ಕೊಂಬಂದು ಇದು ಮಾಡೋಕ್ಕೆ ಆಗಲ್ಲ ಸರ್. ಬಟ್ ಆದರೆ ಊಟ ತಿಂಡಿಗೆ ದಾರಿ ಮಾಡ್ಬೋದು ಸರ್.
ಖಂಡಿತ ಮನೆಗೆ
ಊಟ ತಿಂಡಿ ಮನ್ಗೋಕೆ ತುಂಬ ಕಷ್ಟ ಸರ್. ನಿಜ ಹೇಳ್ತಾ ಇದ್ದೀನಿ, ದೇವ್ರಣೆ ಹೇಳ್ತಿದ್ದೀನಿ
ಅದು ಏನು ಏನು ಅದು ದೇವರೇ ಮಾಡ್ತಾರೋ ಇಲ್ಲ ಅದು ನನಗೆ ಹೇಳಲಿಕ್ಕೆ ಬೇಜಾರಾಗಿದೆ. ಅಂದರೆ ಒಂದೊತ್ತು ಊಟಕ್ಕೆ ದೇವರು ಏನನ್ನ ಕೊಡ್ತಾ ಇದ್ದಾರೆ ನಮ್ಮ ಬಾಸ್ಗೆ.
ಈ ಮಗು
ಸರ್. ಈ ಮಗು ಬಂದು ತಾಯಿನೇ ಬೇಡ ಅಂತ ಬಿಟ್ಬಿಟ್ಟೋದ್ರು ಸರ್.
ಮಗು
ಯಾಕೆ?
ಯಾಕೆ ಏನು ಅಂತ ಕೇಳೋದಾದ್ರೆ, ಈ ಮಗು ಬಂದು ಹ್ಯಾಂಡಿಕ್ಯಾಪ್ಟು. ಈ ಮಗುಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಮೆಡಿಸಿನ್ ಬೇಕಾಗುತ್ತೆ. ಸೊ ಈಗಲೂ ನನಗೆ ಅದನ್ನು ಕೂಡ ಸಂಪೂರ್ಣವಾಗಿ ಕೊಡೋಕ್ಕಾಗ್ತಿಲ್ಲ. ಅದು ಇರ ನಾನೇನು ನೀವು ಹೇಳ್ಬೇಕಂದ್ರೆ ನನಗೆ ಅದನ್ನು ಕೂಡ ಸಂಪೂರ್ಣವಾಗಿ ಕೊಡೋಕ್ಕಾಗ್ತಿಲ್ಲ. ತುಂಬ ಕಷ್ಟ ಇದೆ. ಮೆಡಿಷನ್ನು ಹೊಂಚೋದು, ಬಾಡಿಗೆ ಹೊಂಚೋದು, ಕರೆಂಟ್ ಬಿಲ್ ಕಟ್ಟೋದು, ಮತ್ತು ಇಲ್ಲಿ ಬೇಕಾಗಿರೋದು ನನಗೆ ಎಷ್ಟು ಖರ್ಚಿದೆ ಅಂದರೆ ಅದು ಹೇಳೋಕ್ಕಾಗಲ್ಲ. ತಿಂಗಳು ಬರ್ತಿದ್ರೆ ನನಗೆ ಮಾತ್ರ ಗೊತ್ತು. ಸೊ ತಿಂಗಳಿಗೆ ಮೆಡಿಷನ್ನು ಅಷ್ಟು ಬೇಕಾಗತ್ತೆ. ತಾಯಿನೇ ಬೇಡ ಅಂತೇಳಿ ತಂದುಬಿಟ್ಟು ಹೋದವ್ರು ಇವತ್ತವರೆಗೂ ಬಂದಿಲ್ಲ. ಸೊ ಪ್ರತಿಯೊಂದೂ ಅಂಕಲ್ಲು ನೋಡಿ, ಅದಕ್ಕೆ ದೊಡ್ಡ ಮನಸ್ಸು ಅಂತ ಹೇಳೋದು. ಅವ್ರ ಮಗ ಹಿಂಗಿದ್ದಾನೆ ಅನ್ನೋ ಕಾರಣಕ್ಕೆ ಅಂಕಲ್ಲು ಇವನ್ನ ನಾನು ನೋಡ್ಕೋತೀನಿ, ಇವನ ಸಂಪೂರ್ಣ ಜವಾಬ್ದಾರಿನ ಮಗನ ಸೇವೆ ಜೊತೆಗೆ ಈ ಸೇವೆನೂ ಅವರೇ ಮಾಡ್ತಾರೆ. ಸೊ ಬೆಳಗ್ಗೆ ಅವ್ನು ವಾಶ್ರೂಮ್ ಕರ್ಕೊಂಡೋಗಿ ಎಲ್ಲ ಮಾಡೋದ್ರ ಜೊತೆಗೆ ಹೇಳೋದನ್ನ ನಾವು, ಯಾಕಂದ್ರೆ ಆ ಸೇವೆ ಮನೋಭಾವ ಇದೆಯಲ್ಲ, ಇವತ್ತು ಸ್ವಂತ ತಂದೆ ತಾಯಿನೇ ನೋಡ್ಕೊಳಕ್ಕಾಗಲ್ಲ ಸರ್. ಸತ್ಯವಾಗ್ಲೂ ಒಂದು ಮಾತು ಹೇಳ್ತೀನಿ, ಅವ್ರ ಮಗ ಅದು ಎಷ್ಟು ಪುಣ್ಯ ಮಾಡಿದಾನೋ ಗೊತ್ತಿಲ್ಲ ಇಂಥ ತಂದೆ ಪಡೆಯೋಕೆ.
ಹೌದು,
ಯಾಕಂದ್ರೆ ನನಗೂ ಕೂಡ ಆತ ತಂದೆ, ಯಾಕಂದ್ರೆ ಅವ್ರ ಚಪ್ಪಲಿನ ಸಮೇತ ಇವರೇ ಹಾಕೋದು.
ದೇವರಣೆ ಸರ್. ಇವತ್ತು ಅವ್ರ ಚಪ್ಪಲಿನ ಹಾಕಿ ಅವ್ರಿಗೆ ಬೆಳಗ್ಗೆ ಕರ್ಕೊಂಡೋಗಿ ವಾಶ್ರೂಮಿಗೆ ಕರ್ಕೊಂಡೋಗಿ ಪ್ರತಿ ಒಂದು ಕೆಲಸ ಈ ತಂದೆ ಮಾಡ್ತಾರೆ. ಇಂಥ ತಂದೆ ಎಲ್ರಿಗೂ ಸಿಗ್ಬೇಕು. ನಾನು ನನ್ನ ಜನ್ಮ ಅಂತಿದ್ರೆ ಈ ಥರ ತಂದೆನೇ ಸಿಗ್ಲಿ ಅಂತ ಬೇಡ್ಕೊಂತೀನಿ ಸರ್. Thank you. ಅವ್ರ ಬಗ್ಗೆ ತುಂಬ ಹೆಮ್ಮೆ ಇದೆ ನನಗೆ, ಯಾಕಂದರೆ ಹೇಳೋಕ್ಕೆ ಆಗಲ್ಲ, ವರ್ಡ್ಸ್ ಇಲ್ಲ. ಅಂಥ ತಂದೆ ಯಾರಿಗೂ ಸಿಗಲ್ಲ. ಇದು ನಾನು ಓಪನ್ ಆಗಿ ಹೇಳ್ತೀನಿ. ಇವತ್ತಿನ ಕಾಲದಲ್ಲಿ ಮಕ್ಕಳೇನು ತಂದೆ ದಿನ ನೋಡ್ಕೊಳ್ಳಲ್ಲ. ಈ ವಯಸ್ಸು ಎಷ್ಟು ಏಜ್ ಅವ್ರಿಗೆ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇಯರ್ಸು, ಅವರಿಗೆ ಚಪ್ಪಲಿ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸ ಇವ್ರು ಮಾಡ್ತಾರೆ.
Sixty eight.
ಇದು ಪರಿಸ್ಥಿತಿ ಬೇಜಾರಾಗತ್ತೆ. ಗೊತ್ತಿಲ್ಲ ಸರ್ ಇವರು ಎಷ್ಟು ದಿನ ನಮ್ಮ ಜೊತೆ ಇರ್ತಾರೋ, ಬಟ್ ನಾವು ಇರೋವರೆಗೂ ಚೆನ್ನಾಗಿ ನೋಡ್ಕೊತೀವಿ. ಜ್ವರ ಇದೆ, ಫ್ಯಾಮಿಲಿ ಎಲ್ಲ ಈ ರೀತಿ ಮೋಸ ಮಾಡ್ಬಿಟ್ಟಿದ್ದಾರೆ.
ಏನು ಏನಾಗಿದೆ?
ಸೊ ಸೊ ಅವ್ರು ಹೇಳೋ ಪ್ರಕಾರ ಕಿಡ್ನಿ ತೊಗೊಂಡ್ಬಿಟ್ಟಿದ್ದಾರೆ ಸರ್. ಆ್ಯಕ್ಚುಲಿ ನೋಡಿ ಇಲ್ಲಿ ನೋಡಿ ಗೊತ್ತಾಗುತ್ತೆ, ಅದು ಓಪನ್ ಆಗಿ ನಿಮಗೆ ಅದು ಅರ್ಥ ಆಗ್ಬಿಡುತ್ತೆ. ಸೊ ಇವರು ನನಗೊಂದು ರೋಡಲ್ಲಿ ಸಿಕ್ಕಿದ್ದು, ಆಸ್ತಿ ಇದೆಯಂತೆ, ಆಸ್ತಿಗೋಸ್ಕರ ಈ ಥರ ಮಾಡಿದ್ದಾರೆ ಅಂತ.
ಯಾವ ಊರು ಏನಂತ ನೆನಪಿದ್ಯಾ ಅವ್ರಿಗೆ?
ಗೊತ್ತು ಗೊತ್ತು ಎಲ್ಲ ಗೊತ್ತು, ಹೇಳಿ.
ಯಾವ ಊರು ಸರ್ ನಿಮ್ದು?
ನಾವು ತುಮಕೂರು ಹತ್ರ ಅರೇನಹಳ್ಳಿ ಸರ್.
ಅರೇನಹಳ್ಳಿ.
ಹ್ಞೂ,
ಏನಕ್ಕೆ ನೀವು ಎಷ್ಟು ಎಕರೆ ಆಸ್ತಿ ಇದೆ ನಿಮ್ದು ಊರಲ್ಲಿ?
ಮೂರು ಎಕರೆ ಜಮೀನಿತ್ತು ಸರ್. ಒಂದು ಎಕರೆ ನಮ್ಮ ಅಮ್ಮಂಗೆ ಹೋಗಿತ್ತು, ಒಂದು ಎಕರೆ ನನ್ನ ತಮ್ಮಂಗೆ ಹೋಗಿತ್ತು, ಒಂದು ಎಕರೆ ನನಗೆ ಬಂದಿತ್ತು. ನಾನು ಬಿಟ್ಕೊಡಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ರಾತ್ರಿಯಿಂದ ರಾತ್ರಿ ಬ ಕರ್ಕೊಂಬಂದು ಅಲ್ಲಿ ಮಕ್ಕಂಡಿದ್ದೆ. ಒಂದು ಮನೆ ಮುಂದೆ ಒಂದು ಬಂಡೆ ಕಟ್ಟೆ ಐತೆ, ಕಟ್ಟೆ ಮೇಲೆ ಮಕ್ಕಂಡಿದ್ದೆ. ನನಗಿದು ಮೂರು ದಿವ್ಸದ ತನಕನೂ ಗೊತ್ತೇ ಇಲ್ಲ ಸರ್, ಮರ ಆದಂಗೆ ಆಯ್ತು ಆಗಿತ್ತು. ಬೆಳಿಗ್ಗೆ ಎದ್ದು ನೋಡಿದಾಗ ಕಾಲು ಮುಂದಕ್ಕೆ ಬರ್ತಿರ್ಲಿಲ್ಲ. ಆಮೇಲೆ ಮೂರು ದಿವಸ ಆದಮೇಲೆ ಚೂರು ಚೂರು ಅಂತ ಅವಾಗ ನೋಡ್ಕೊತೀನಿ, ಈಗ ಇದು ಗಾಯ ಗಾಯ ಆಗ್ಬಿಟ್ಟೈತೆ. ಆಮೇಲೆ ಬಂದು
ಯಾರು ಮಾಡಿದ ಈ ಥರ ನಿಮಗೆ? ಮಕ್ಕಳ, ಸಂಬಂಧಿಕರ?
ನಮ್ಮ ಅಮ್ಮನ ಅಣ್ಣನ ಮಕ್ಕಳು,
ನಿಮ್ಮ ಅಮ್ಮನ ಮಕ್ಕಳು, ನಿಮ್ಮ ಮಾವನ ಮಕ್ಕಳು.
ಅವನ ಮಕ್ಕಳು ಮದುವೆ ಆಗಿರಲಿಲ್ಲ ಸರ್.
ನಿಮಗೆ ಮಕ್ಕಳು ಯಾರಿಲ್ವಾ?
ನಮ್ಮಮ್ಮ ಮದುವೆ ಮಾಡಿರ್ಲಿಲ್ಲ. ನಮ್ಮ ಅಪ್ಪ ನಾನು ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದಂಗೆ ತೀರ್ಕೊಂಡು. ಅವಾಗ
ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು ನೀವು?
ಇಲ್ಲಿಗೂ ಬಂದಾಗಲೇ ಮೂರು ತಿಂಗಳು ನಾಲ್ಕು ತಿಂಗಳು ನಾಲ್ಕು
ಯಾರು ಹೇಳಿದ್ ನಿಮ್ಗೆ ಇಲ್ಲಿ? ಯಾರು ಕರ್ಕೊಂಡು ಸೇರಿಸಿದ್ ನಿಮ್ಮನ್ನ?
ಸಾ ಬಂದು ಹಾಸನದಾಗೆ ತುಮಕೂರಾಗ ಒಂದು ವಾರ ಇದ್ದೆ. ಅಲ್ಲಿಂದ ಯಾರೋ ಲಾರಿ ಕೈ ಅಡ್ಡಾಕಿ ಹಾಸನಕ್ಕೆ ಬಂದೆ. ಹಾಸನದಾಗ ಹಾಸನದಾಗ ನಿಮ್ಮಂಥವ್ರು ಯಾರೋ ಅಲ್ಲಿ ಆಶ್ರಮಕ್ಕೆ ಸೇರಿಸ್ತಾರೆ ಹೋಗಪ್ಪ ಅಂದರು. nelamangala ದಾಗ ಬಂದು ಅವ್ರು ಇವ್ರದ್ದು ಹೋಟ್ಲವ್ರ ಕೇಳಿ ಇಸ್ಕೊಂಡು ತಿನ್ನೀನಿ, ಅಂಡ್ರಗೊಂಡಾಗ ಮಕ್ಕಳೀನಿ. ಆಮೇಲೆ ಯಾರ ಗಂಗಾಧರಣ್ಣ ಅಂತ ಆಟೋ ಡ್ರೈವರು, ನೀನು ಇಲ್ಲೆಲ್ಲ ಯಾಕೆ ಸಾಯ್ತಿ, ನಾನು ಕರ್ಕೊಂಡೋಗ್ಬಿಡ್ತೀನಿ ಬಾರೆ ಆಶ್ರಮಕ್ಕಿಂತ ಕರ್ಕೊಂಬಂದು ಇಲ್ಲಿಗೆ ಬಿಟ್ರು. ಇವು ಅಣ್ಣಾರು ಕರ್ಕೊಂಬ ಅವತ್ತಿಂದನೂ ನನಗೇನು ತೊಂದರೆ ಇಲ್ಲ ಸರ್. ವಾಚ್ಮ್ಯಾನ್ ಕೆಲಸ ಮಾಡ್ತಿದ್ದೆ, ಅದೇನಾಯಿತು ಅನ್ನೋದೇ ಗೊತ್ತಿಲ್ಲ. ಈಗೊಂದು ಫುಲ್ ಸುಸ್ತಾಗ್ಬಿಟ್ಟೈತೆ ಸರ್.
ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ.
ವಾಚ್ಮ್ಯಾನ್ ಡ್ಯೂಟಿ ಮಾಡ್ತಾಯಿದ್ದೆ ಇಲ್ಲಿ ನನ್ನ ಕೈಲಾಗ.
ಎಲ್ಲಿ ಎಲ್ಲಿ ಮಾಡ್ತಿದ್ರಿ ಕೆಲಸ ನೀವು?
ಇಲ್ಲಿ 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 ಬಂದ್ಮೇಲೆ ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ
ಇಲ್ಲಿ ಬಂದ್ಮೇಲೆ?
ಹ್ಞೂ, ವಾಚ್
ಓಕೆ,
ಸಣ್ಣ ಪುಟ್ಟ ನಾನು ವಾಚ್ಮೆನ್ ಮಾಡ್ತೀನಿ ಅಂತ ಮಾಡಿದ್ರು ಒಂದು ಎರಡು ದಿನ.
ವಾಚ್ಮ್ಯಾನ್ ಡ್ಯೂಟಿ ಮಾಡಿದೆ ನಾನು ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡಿದೆ.
ಆಮೇಲೆ ಅವ್ರ ಕೈಲಿ ಆಗಿಲ್ಲ.
ಹಾ,
ಅಷ್ಟೊತ್ತಿಗೆ ಯಾಕೋ ಹುಷಾರಿಲ್ದಂಗೆ ಆಗಿಬಿಡ್ತು ಸರ್. ಆವಾಗಲಿಂದನೂ ಊಟ ಸೇರ್ತಾಯಿಲ್ಲ.
ಈಗ ಓಕೆನಾ ಹುಷಾರಾಗಿದ್ದೀರಾ ಈಗ?
ಒಂದು ಸ್ವಲ್ಪ ಪರವಾಗಿಲ್ಲ, ಸುಸ್ತಾಯ್ತದೆ. ಊಟ ಜಾಸ್ತಿ ಸರ್, ಊಟ ನೋಡ್ತಾ ಇದ್ದಂಗೆ ವಾಮಿಟ್ ಬರ್ತೈತೆ ಸರ್.
ಹೌದು, ಜಾಂಡೀಸ್.
ಹ್ಞೂ, ಜಾಂಡೀಸ್ ಥರ ಇತ್ತಾ, ಅದಕ್ಕೆ ಜಾಂಡೀಸ್ಗೆ ಔಷಧಿ ಕೊಟ್ಟಿದ್ದರು, ತಿಂದೆ ಮೂರು ದಿವಸ. ಈಗ ಒಂದು ಸ್ವಲ್ಪ, ಈಗ ಮೂರು ಮೂರು ಗುಕ್ಕು ಮೂರು ಮೂರು ಗುಕ್ಕು ಒಂದೊಂದು ಟೈಮ್ಗೆ ಉಣ್ತೀನಿ ಸರ್.
ಸರಿ ಸರಿ, ಈಗ ಹುಷಾರಾಗಿದ್ದೀರಾ?
ಹಾಂ ಹ್ಞೂ, ಪರವಾಗಿಲ್ಲ ಸರ್. ಇವರಿಂದ ನಾನು ನನ್ನ ಜೀವ ಇರೋದಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಸರ್. ನಾನು ಅವರಿಂದ ನಾನು ಇರೋದಿಲ್ಲ ಅಂದ್ರೆ ನಾನು ಇಷ್ಟೊತ್ತಿಗೆ ಮಣ್ಣು ಪಾಲಾಗಿಬಿಡ್ತೀನಿ ಸರ್.
ಬಿಡಿ ಬಿಡಿ, ಜಾಸ್ತಿ ಅಳಕ್ ಹೋಗ್ಬಾರ್ದು.
ಸರಿ ಮಾಡ್ದು ಆರಾಮಾಗಿ ಊಟ ಮಾಡಿ ಊಟ. ಪ್ರೀತಿ ಮಾಡೋ ಪ್ರತಿಯೊಬ್ಬರು ಈ ಸ್ಟೋರಿ ನೋಡಬೇಕು. ಲವ್ ಮಾಡಿ ಮದುವೆ ಆಗ್ತಾನೆ, ಇಬ್ಬರು ಮಕ್ಕಳಾಗತ್ತೆ, ಸಂಸಾರ ಸೂಪರು, ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ನಡೆಸಿರ್ತಾನೆ. ಸೊ ಅವನೊಂದು ಸ್ವಲ್ಪ ದುರಂಕಾರನೂ ಅಂತ ಹೇಳ್ಬೋದು, ಬಟ್ ದೇವ್ರ ಶಾಪನೂ ಅಂತಲೂ ಹೇಳ್ಬೋದು. ಆಕ್ಸಿಡೆಂಟ್ ಆಗತ್ತೆ. ಆಕ್ಸಿಡೆಂಟ್ ಆದಾಗ ತೆಗಿಯಪ್ಪ ಒಂಚೂರು ಯಾಟು, ಈ ತಲೆ ಚಿಪ್ಪನ ತೆಗೆದು ಈ ಹೊಟ್ಟೆ ಒಳಗಿಡ್ತಾರೆ sir.
ಓ
One and half year ಅದ್ರೊಳಗಿರುತ್ತದು.
ಹಾ,
ಸೊ ಇವನಿಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ ನಾನು
ಮಾಡು.
ನೀವು
ಬಾಪಿಸ್ಟ್ ಹಾಸ್ಪಿಟಲಲ್ಲಿ. ಹತ್ತು ಲಕ್ಷ ದುಡ್ಡು ಖರ್ಚು ಮಾಡಿ ಉಳಿಸಿರೋದು ಅದು ಜನಗಳ ಸಪೋರ್ಟಿಂದ, ಆಯಿತಾ. ಹತ್ತು ಲಕ್ಷ ದುಡ್ಡು ಖರ್ಚು ಮಾಡಿ ಈಗ ರೀಸೆಂಟಾಗಿ ಇನ್ನೂ ಒಂದು ಹದಿನೈದು ದಿವಸ ಆಯಿತು ಅಷ್ಟೇ ಸರ್, ಈ ಚಿಪ್ನ ಈಗ ಮತ್ತೆ ಇಲ್ಲಿ ಹಾಕಿ. ಸೊ ಅವ್ನ ಸ್ಟೋರಿನ ನೀವು ಅವ್ನ ಬಾಯಲ್ಲೇ ಕೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಫ್ಯಾಮಿಲಿ ಆಗಿರ್ಬೋದು, ಅವರ ಒಬ್ರು ತಂಗಿ ಇದ್ದಾರೆ ಸರ್. ಇದು ಈ ಸ್ಟೋರಿ ನಾನು ನಿಮ್ಗೆ ಹೇಳಲೇಬೇಕು, ಯಾಕಂತ ಹೇಳಿದ್ರೆ ಇವನಿಗೆ ಇಬ್ಬರು ಮಕ್ಕಳು, ಹೆಂಡತಿ ಇದ್ದಾರೆ.
ನಾನು
ಇವತ್ತವರೆಗೂ ಆಕ್ಸಿಡೆಂಟ್ ಆಗಿದ್ದ ಡೇಯಿಂದ ಇವತ್ತವರೆಗೂ ಬಂದಿಲ್ಲ. ಫ್ಯಾಮಿಲಿ ಅಷ್ಟೇ ಯಾರೂ ಬಂದಿಲ್ಲ. ಆದರೆ ಇವನ ತಂಗಿ ಕೂಡ ಒಬ್ಳಿದ್ದಾಳೆ. ಇವ್ರ ತಂಗಿಗೆ ಬಂದು ಹದಿನೆಂಟು ವರ್ಷ. ಆ ಹುಡುಗಿನ ಜವಾಬ್ದಾರಿ ಕೂಡ ನಾನೇ ತಗೊಂಡು ನಮ್ಮನೇಲಿ ಸಾಕೊಂಡಿದ್ದೀನಿ ಸರ್. ಈಗ ಆ ಹುಡುಗಿಗೆ ಮದುವೆ ಮಾಡಬೇಕು. ಸೊ ಕಂಪ್ಲೀಟ್ ಜವಾಬ್ದಾರಿನ ನಾನು ತಗೊಂಡಿದ್ದು, ಇವಂದಾಗಿರ್ಬೋದು ಅವ್ರ ತಂಗಿದಾಗಿತ್ತು.
ಈಗ ಇವರು ನಿಮ್ಮ ಹೆಂಡತಿ ಮಕ್ಕಳು ಎಲ್ಲಿರೋದು? ಮನೆ ಗೊತ್ತಾ ನಿಮ್ಗೆ ಎಲ್ಲಿರೋದು?
ಎಲ್ಲ ಗೊತ್ತಣ್ಣ ಇವತ್ತಿನವರೆಗೂ.
ಕೂತ್ಕಪ್ಪ.
ಅಣ್ಣ, ನನಗೆ ಆಕ್ಸಿಡೆಂಟ್ ಆಗಿ ಅಣ್ಣ, ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿದ್ದೆ. ಮಂಗನ್ ಕರ್ಕೊಂಡು ನೋಡಿದ್ದೆ. ಡಿಲ್ವರಿ ಸಹ ಅಲ್ಲೇ ಮಾಡಿದ್ವಿ. ಡಿಲ್ವರಿ ಅಲ್ಲೇ ಮಾಡಿ ಎಲ್ಲ ಮಾಡಿ ಲಾಸ್ಟಿಗೆ ಹೋಗ್ಬಿಟ್ಲು. ಇವತ್ತಿಗೂ ಫೋನ್ ಮಾಡಿಲ್ಲ. ಅಲ್ಲೇ ಬೈತಾರೆ.
ಎಲ್ಲಿದ್ದಾರೆ ಹೆಂಗ್ ಗೊತ್ತಾ ಅವರು ಫ್ಯಾಮಿಲಿ ಈಗ?
ಗೊತ್ತು ಸರ್, ಬರಲ್ಲ
ಯಾವ ಊರು?
ಬರಲ್ಲ.
ಅವರು ಮಧುಗಿರಿ.
ಯಾವ ಊರು?
ಮಧುಗಿರಿ, ತುಮಕೂರು ಮಧುಗಿರಿ.
ಮಧುಗಿರಿ.
ಒಂದಿನಕ್ಕೂ ಫೋನೇ ಮಾಡಿಲ್ಲ. ಅದಕ್ಕೆ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ಅಣ್ಣನ ಜೊತೆ. ಪ್ರಾಣ ಹೋದ್ರೆ ಅಣ್ಣಲ್ಲೇ, ಪ್ರಾಣ ಬಿದ್ದರೂ ಅಣ್ಣಲ್ಲೇ. ಯಾರು ಅಣ್ಣ ಸಿಕ್ಕಿರಲ್ಲ ಅಲ್ಲಿ ಪುಣ್ಯ. ನಿಜ ಹೇಳ್ತೀನಿ, ಈ ಪುಣ್ಯದ ಬಿಲ್ಲ ಸತ ಮೂರು ನಾಲ್ಕು ವರ್ಷ ಆಗಿರೋದು. ಲಾಸ್ಟಿಗೆ ಯಾಕೆ ಹೇಳಿ, ನಾನು ಕಕ್ಕ ಕೂಡ ಬಾ ಮಂಚ ಮನೆ ಮಾಡಂತಿದ್ದೆ. ಎದ್ದೇಳಕ್ಕೆ ಆಗ್ತಿಲ್ಲ, ಫುಲ್ ಆಗ್ಬಿಟ್ಟಿದೆ ಎಲ್ಲ. ಮುಂಜೆ ಮನೆ ಮಂಜಮ್ಮ ದಯ ಅಂತ ಒಬ್ಬವನೇ, ಅವ್ನು ಮಾಡ್ದ. ದಯ ಅಂತ ಅವನೇ, ಅವ್ನು ಮಾಡಿದ್ರೆ ಎಲ್ಲ ಅವರು. ಇವ ಅಣ್ಣ ಇಲ್ಲ ಅಂದರೆ ಸತ್ ಮೂರು ವರ್ಷ ಆಗಿರೋದು. ಇಷ್ಟು ಫೋಟೋ ನೋಡೋದಾಯ್ತು, ಹಂಗಿರುತ್ತಿದ್ದೆ. ಏನೂ ಮಾಡೋಕ್ಕಲ್ಲ ಟೈಮು.
ಗಾಡಿ ಓಡಿಸೋರ್ಗೆ ಜೋರಾಗಿ ಗಾಡಿ ಓಡಿಸೋರ್ಗೆ.
ಏ ದಯವಿಟ್ಟು ಯಾರು ಗಾಡಿ, ದಯವಿಟ್ಟು ಯಾರು ಜೋರ ಗಾಡಿನ ಓಡಿಸ್ಬೇಡ್ರಪ್ಪ, ಹೆಲ್ಮೆಟ್ ಹಾಕೊಳ್ಳಿ, ಓಡ್ತೀರಾ ಹೆಲ್ಮೆಟ್ ಹಾಕೊಂಡು ಓಡಿಸ್ರಿ, ನಿಧಾನವಾಗಿ. ಹೆಂಡತಿ ಮಕ್ಳು ಬಿಟ್ರೆ ಈ ಬಳಲ್ಲ ನಿನ್ನೊಬ್ಳು ಅಪ್ಪಮ್ಮ ಇರ್ತಾರೆ, ಅಪ್ಪಮ್ಮಗೋಸ್ಕರ ನಿಲ್ಲಿ, ಅಪ್ಪಮ್ಮಗೋಸ್ಕರ ಕಾಯ್ರಿ ಅಲ್ಬೇಡ. ಅಪ್ಪಮ್ಮ ಅಪ್ಪಮ್ಮ ಇಲ್ಲ ಅಂದ್ರೆ ಯಾರಿಲ್ಲ ನನಗೆ, ಅಪ್ಪಮ್ಮ ಇಲ್ಲ, ದೇವ್ರಿಲ್ಲ ಅಂದ್ರೆ ಯಾರು ಇದ್ರು ಹೇಳಿ. ಈ ಒಳ್ಳೆ ಇಲ್ಲ ಯಾರು ಇಲ್ಲ ನನಗೆ. ಈ ಒಳ್ಳೆ ಈಗ ನನ್ನ ಪುಣ್ಯ ಸಿಕ್ಕಿರೋದು. ಯಾವ ಜನ ಪುಣ್ಯನೇ ಗೊತ್ತಿಲ್ಲ, ನಾನು ಪಾಪ ಜಾಸ್ತಿ ಮಾಡಿದ್ದೀನಿ ಇಲ್ಲ ಗೊತ್ತಿಲ್ಲ. ಇವಣ್ಣ ಸಿಕ್ಕಿಲ್ಲ ಅಂದ್ರೆ ಸುತ್ತ ಮೂರು ವರ್ಷ ಆಗಿರೋ ಮೂರು ವರ್ಷ ಇರೋದಲ್ಲ, ಮೂರು ವರ್ಷ ಆಗಿರೋದು. ಇಷ್ಟೊತ್ತು ನಮ್ಮ ಫೋಟೋಗಾರ ಹಾಕ್ಬೇಕಾಯ್ತು.
ನಿಮ್ಮ ಆಯಸ್ ಗಟ್ಟಿ ಐತೆ ಇರಿ, ನಿಮ್ಮ ಆರಾಮಾಗಿರಿ.
ಹಾಂ,
ತಲೆ ಕೆಡ್ಸ್ಕೊಬೇಡ. ಇನ್ನು ನೀನು ಸಾವಿರಾರು ಜನಕ್ಕೆ ನೀನು ಇದನ್ನ ಮಾಡಿ ಈಗ ರೆಡಿ ಆಗಿದೆಯಲ್ಲ, ಇನ್ನು ನಾಲ್ಕು ಜನಕ್ಕೆ ನೀನು ಸಹಾಯ ಮಾಡು, ಅವಾಗ ನೀನು ನನಗೆ ಋಣ ತೀರಿಸ್ದಂಗೆ.
ಇಲ್ಲ ಅಣ್ಣ, ಸರಿ ಅಣ್ಣ, ನಾಲ್ಕು ಜನ ಅಲ್ಲ, ಬೇಡ ಬೇಡ ಅಂತ.
ನಿನ್ನ ದುಡ್ಡು ಕಾಸು ಬೇಡ ನನಗೆ, ನೀನ್ ಇಲ್ಲೇ ಸೇವೆ ಮಾಡಿ ನಾಲ್ಕು ಜನ ಸೇವೆ ಮಾಡ್ಬಿಟ್ಟು ಆ ಋಣನ ನೀನು ಆ ಥರ ತೀರ್ಸು ನನಗೆ, ಸರಿನಾ?
ಸರಿ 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 ಅಣ್ಣ, ನೀನು ಹೇಳಿದ್ರಲ್ಲಿ ಮಾಡೇ ಮಾಡ್ತೀನಿ.
Thank you ಮಾ, ಒಳ್ಳೇದಾಗಲಿ. ಹ್ಞೂ, thank you sir.
ಇವಾಗ ಸುತ್ತೀನಿ.
ಬೇಜಾರಾಗಿದೆ ಸರ್ ಕೆಲವೊಂದೆಲ್ಲ ನೋಡಿದಾಗ, ಇದೆಲ್ಲ ನಾನೇ ಮಾಡಿದ್ನ ಅಂತನೂ ಅನ್ಸುತ್ತೆ. ಬಟ್ ಒಂದ್ಸತಿ ಖುಷಿ ಆಗುತ್ತೆ ಸರ್, ಹಿಂದೆಗಡೆ ಏನೋ ಮಾತಾಡ್ಕತ್ತಾರೆ, ಬಟ್ ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಆದರೆ ಇದನ್ನೆಲ್ಲ ನೋಡಿದಾಗ ನಾನೇನೋ ಒಂದು ಮಾಡಿದ್ದೀನಿ, ಸಮಾಜಕ್ಕೆ ಏನೋ ಒಂದು ಮಾದರಿ ಆಗಿದ್ದೀನಿ ಅನ್ನೋ ಥರ ನನಗೆ ಅನ್ಸುತ್ತೆ ಸರ್. ಕೆಟ್ಟವನಾಗೋದಕ್ಕೆ ತುಂಬ ಕಷ್ಟಪಡಬೇಕಾಗಿಲ್ಲ ಸರ್, ಶಾರ್ಟ್ ಕಟ್ಟಲ್ಲಿ ಆಗ್ಬೋದು. ಒಳ್ಳೆಯವನಾಗ್ಬೇಕಂದ್ರೆ ಕೊನೆ ಉಸಿರೋವರೆಗೂ ಸಾಧ್ಯ ಇಲ್ಲ ಸರ್. ಅದು ಮಣ್ಣಿಗೆ ಹೋದಾಗಲೇ ಗೊತ್ತಾಗೋದು. ಅದು ನಮಗೆ ಗೊತ್ತಾಗಿದ್ದು ಅಪ್ಪು ಸರಿಂದಾನೆ. ಆ ಆ ಸತ್ಯ ಕೂಡ ಗೊತ್ತಾಗಿದ್ದು ಅಪ್ಪು ಸರಿಂದಾನೆ ನಮಗೆ. Thank you sir.